Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕೌರವರ ಸಮಾಲೋಚನೆ. ಕೌರವರು ಪಾಂಡವರನ್ನು ಹುಡುಕುವುದಕ್ಕೆಂದು ಕಳುಹಿಸಿದ್ದ ಚಾರರು ಅವರನ್ನು ಎಲ್ಲಿಯೂ ಕಾಣದೆ ಹಸ್ತಿನಾವತಿಗೆ ಹಿಂತಿರುಗಿ ಬಂದು ಸಭಾಮಧ್ಯದಲ್ಲಿದ್ದ ದುರ್ಯೋಧನನನ್ನು ಕಂಡು, ಮಹಾರಾಜ, ನಾವು ಮಹಾರಣ್ಯವನ್ನೆಲ್ಲ ಶೋಧಿಸಿದೆವು, ಪಾಂಡವರು ಕಾಣಲಿಲ್ಲ, ಎಲ್ಲಿ ಹೋದರೋ ತಿಳಿಯದು. ಸೂತರು ಅವರ ರಥಗಳನ್ನು ದ್ವಾರಾವತಿಗೆ ತೆಗೆದುಕೊಂಡು ಹೋದರೆಂದು ಕೇಳಿ ಅಲ್ಲಿಗೆ ಹೋಗಿ ನೋಡಲು ಸಾರಥಿಗಳು ಬರಿಯ ರಥಗಳನ್ನು ತಂದಿದ್ದರು. ಪಾಂಡವರೂ ಇಲ್ಲ, ದ್ರೌಪದಿಯೂ ಇಲ್ಲ. ಅವರು ಅಳಿದು ಹೋಗಿರಬೇಕೆಂಬುದೇ ನಮಗೆ ತೋರುತ್ತಿದೆ. ಈ ಸಂದರ್ಭದಲ್ಲಿ ಒಂದು ಪ್ರಿಯವಾರ್ತೆಯನ್ನು ಭಿನ್ನವಿಸಿಕೊಳ್ಳುತ್ತೇವೆ. ಅದೇನೆಂದರೆ, ತ್ರಿಗರ್ತ ದೇಶವನ್ನು ಜಯಿಸಿದ ಕೀಚಕನು ರಾತ್ರಿ ಗಂಧರ್ವರಿಂದ ಹತನಾಗಿದ್ದಾನೆ. ಮುಂದೇನಪ್ಪಣೆ ಹೇಳಬೇಕು ಎಂದರು. ದುರ್ಯೋಧನನು ಈ ಮಾತನ್ನು ಕೇಳಿ ಬಹಳ ಹೊತ್ತು ಯೋಚಿಸಿ ಸಭಾ ಸದಸ್ಯರನ್ನು ಕುರಿತು, ಈಗೇನು ಮಾಡಬೇಕೆಂಬುದು ತಿಳಿಯುವುದು ಕಷ್ಟವಾಗಿದೆ. ಪಾಂಡವರ ಅಜ್ಞಾತವಾಸದ ಕಾಲವು ಮುಗಿಯುತ್ತಾ ಬಂತು. ಈ ವರ್ಷ ತುಂಬಿತೆಂದರೆ ಅವರು ಪ್ರತಿಜ್ಞೆ ಪೂರೈಸಿ ವಿಷದ ಹಾವುಗಳಂತೆ ಕೋಪಾವಿಷ್ಟರಾಗಿ ನಮ್ಮ ಮೇಲೆ ಹರಿದು ಬಂದೇ ಬಿಡುತ್ತಾರೆ. ಮುಂಚೆಯೇ ಕಂಡು ಹಿಡಿದು ಬಿಟ್ಟರೆ ತಮ್ಮ ಕೋಪವನ್ನು ನುಂಗಿಕೊಂಡು ಮತ್ತೆ ಕಾಡಿಗೆ ಹೋಗಬೇಕಾಗುವುದು. ರಾಜ್ಯವು ನಿರಾತಂಕವಾಗಿ ನಮಗೆ ಉಳಿಯುವುದು. ಆದ್ದರಿಂದ ಏನು ಮಾಡೋಣ? ಎಲ್ಲರೂ ನಿಮ್ಮ ನಿಮ್ಮ ಸಲಹೆಗಳನ್ನು ಕೊಡಿ ಎಂದನು. ಕರ್ಣನು, ಇವರಿಗಿಂತಲೂ ಇನ್ನೂ ಗಟ್ಟಿಗರಾದ ಚಾರರನ್ನು ಕಳುಹಿಸಬೇಕು. ಅವರು ಗೋಷ್ಠಿಗಳಲ್ಲಿಯೂ ತೀರ್ಥಕ್ಷೇತ್ರಗಳಲ್ಲಿಯೂ ವಿಚಾರ ಮಾಡಿ ಬೆಟ್ಟ ಗುಡ್ಡ ಗ್ರಾಮ ನಗರಗಳನ್ನು ಚೆನ್ನಾಗಿ ಹುಡುಕಬೇಕು ಎಂದನು. ದುಶ್ಯಾಸನನು ಕರ್ಣನ ಮಾತನ್ನು ಅನುಮೋದಿಸಿ, ಅವರು ಎಲ್ಲಿಯೋ ಕಾಡು ಮೃಗಗಳಿಗೆ ಸಿಕ್ಕಿ ನಾಶ ಹೊಂದಿರಬೇಕು, ಇಲ್ಲವೇ ಮತ್ತಾವುದೋ ಅಪಾಯಕ್ಕೆ ಗುರಿಯಾಗಿರಬೇಕು, ಅಥವಾ ಸಮುದ್ರದಾಚೆಗೆ ಎಲ್ಲೋ ಹೋಗಿರಬೇಕು. ಆದ್ದರಿಂದ ನಿಶ್ಚಿಂತನಾಗಿ ಎಂದಿನಂತೆ ಉತ್ಸಾಹದಿಂದ ನಿನ್ನ ಕೆಲಸವನ್ನು ನೀನು ಮಾಡು ಎಂದನು. ದ್ರೋಣರು, ಅಂಥವರು ನಾಶ ಹೊಂದೋಣವೆಂದರೇನು? ಅಪಾಯಕ್ಕೆ ಒಳಗಾಗುವುದೆಂದರೇನು? ಅವರು ಶೂರರು, ವಿದ್ಯಾವಂತರು, ಬುದ್ಧಿವಂತರು, ಜಿತೇಂದ್ರಿಯರು, ಧರ್ಮಜ್ಞರು. ಅರ್ಜುನನಿದ್ದು ಅವರ ಯೋಗಕ್ಷೇಮವನ್ನು ನೋಡದೇ ಇರುತ್ತಾನೆಯೇ? ಅವರು ಸತ್ತಿರುವುದಿಲ್ಲ, ಕಾಲವನ್ನು ಎದುರು ನೋಡುತ್ತಿರುವರು ಎಂದು ನನಗೆ ತೋರುತ್ತಿದೆ ಎಂದರು.
ಈಗ ಮಾಡಬೇಕಾದ ಕೆಲಸವನ್ನೇನೋ ಮಾಡು. ಆದರೆ ಅವರು ಶೂರರು, ಸಿಕ್ಕಲಾರರು ಎಂದರು. ಭೀಷ್ಮರು ದ್ರೋಣರನ್ನೇ ಅನುಮೋದಿಸಿ, ಪಾಂಡವರು ಸತ್ತಿಲ್ಲ, ಅವರು ಸತ್ಯವ್ರತರು, ಶೂರರು, ತಮ್ಮ ಪ್ರತಿಜ್ಞೆ ತೀರುವುದನ್ನು ಕಾಯುತ್ತಿದ್ದಾರೆ. ಅವರ ಧರ್ಮವು ಅವರನ್ನು ಕಾಪಾಡುತ್ತದೆ. ನೀತಿಜ್ಞರಾದ ಅವರ ಕಾರ್ಯಕ್ರಮವು ಇತರರಿಗೆ ಗೊತ್ತಾಗಲಾರದು. ಆದರೂ ನನ್ನ ಬುದ್ಧಿಗೆ ತೋರಿದ್ದನ್ನು ಹೇಳುತ್ತೇನೆ. ಧರ್ಮರಾಜನು ಎಲ್ಲಿರಲಿ ಅಲ್ಲಿ ಜನರು ಮತ್ಸರವನ್ನು ಬಿಟ್ಟಿರುತ್ತಾರೆ, ಧರ್ಮ ನಿರತರಾಗಿರುತ್ತಾರೆ, ಯಜ್ಞಯಾಗಾದಿಗಳು ನಡೆಯುತ್ತಿರುತ್ತವೆ, ಮಳೆ ಬೆಳೆಗಳು ಚೆನ್ನಾಗಿ ಆಗುತ್ತವೆ, ಕಾಳು ಕಡ್ಡಿಗಳಲ್ಲಿ ರುಚಿಯಿರುತ್ತದೆ, ಹಣ್ಣಿನಲ್ಲಿ ರಸವಿರುತ್ತದೆ, ಹೂವಿನಲ್ಲಿ ಸುವಾಸನೆ ಇರುತ್ತದೆ, ಗಾಳಿ ಹಿತವಾಗಿ ಬೀಸುತ್ತದೆ, ಹಸುಗಳು ಮೈಕೈ ತುಂಬಿಕೊಂಡು ರುಚಿಯಾದ ಹಾಲು ಮೊಸರು ತುಪ್ಪಗಳು ದಂಡೆಯಾಗಿರುತ್ತದೆ. ಆ ಪ್ರದೇಶವೇ ನಗು ಮುಖವನ್ನು ತಾಳಿರುತ್ತದೆ. ಇಂಥ ಕಡೆಯಲ್ಲಿ ಅವರು ತಲೆಮೆರೆಸಿಕೊಂಡಿರಬೇಕು. ಇಷ್ಟಲ್ಲದೆ ಅವರ ವಿಚಾರ ಬೇರೆ ಏನೂ ಹೇಳಲು ನನಗೆ ತೋರುವುದಿಲ್ಲ. ಯುಧಿಷ್ಠಿರನ ಸ್ವರೂಪವನ್ನು ಬ್ರಾಹ್ಮಣರೂ ಸಹ ಪೂರ್ತಿಯಾಗಿ ಅರಿಯಲಾರರು. ಇನ್ನು ಸಾಧಾರಣ ಜನರು ಏನು ತಿಳಿಯುವರು? ಇದನ್ನು ನೀನು ನಂಬುವುದಾದರೆ ವಿಚಾರ ಮಾಡಿ ಹಿತವಾಗುವುದು ಯಾವುದೋ ಅದನ್ನು ಜಾಗ್ರತೆಯಾಗಿ ಮಾಡು ಎಂದರು. ಕೃಪರು ಅವರನ್ನು ತೀರ್ಥಕ್ಷೇತ್ರಾದಿಗಳಲ್ಲಿ ಹುಡುಕಿಸು, ಜೊತೆಗೆ ಪ್ರಕೃತಕ್ಕೆ ಯಾವುದು ಅಗತ್ಯವೋ ಅಂತ ಕಾರ್ಯನೀತಿಯನ್ನು ಅವಲಂಬಿಸು. ಎಂಥ ಸಾಧಾರಣ ಶತ್ರುಗಳಾದರೂ ಅವರನ್ನು ಅಲಕ್ಷ್ಯ ಮಾಡತಕ್ಕದ್ದಲ್ಲ. ಅಂಥದ್ದರಲ್ಲಿ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಕುಶಲತೆಯಿಂದ ಉಪಯೋಗಿಸಿ ಯುದ್ಧ ಮಾಡಬಲ್ಲ ಪಾಂಡವರ ವಿಚಾರದಲ್ಲಿ ಹೇಳಬೇಕಾದ್ದೇನು? ಈಗ ಪಾಂಡವರು ಗುಪ್ತರಾಗಿದ್ದಾರೆ, ಆದರೆ ಮುಂದಕ್ಕೆ ಹೊರಕ್ಕೆ ಬಂದೇ ಬರುತ್ತಾರೆ. ಆಗ ಅವರ ಬಲವನ್ನು ತೇಜಸ್ಸನ್ನು ಎದುರಿಸಬೇಕಾದರೆ ನಿನ್ನ ಸೈನ್ಯವನ್ನು ಕೋಶವನ್ನು ವ್ಯವಸ್ಥೆಗೊಳಿಸಿಕೊಳ್ಳಬೇಕು. ಇದನ್ನು ನಿಶ್ಚಯ ಮಾಡಿಕೊಂಡು ಸಕಾಲದಲ್ಲಿ ತಕ್ಕ ಕಾರ್ಯವನ್ನು ಕೈಗೊಂಡರೆ ನೀನು ಬಲಿಷ್ಠರಾದ ಶತ್ರುಗಳೊಡನೆ ಯುದ್ಧ ಮಾಡುವುದು ಸಾಧ್ಯವಾಗಿ ಮುಂದೆ ಸುಖವಾಗಿರುವೆ ಎಂದರು. ಎಲ್ಲರೊಂದಿಗೆ ಕೀಚಕನ ಕೊಲೆಯ ವಿಷಯವಾಗಿ ದುರ್ಯೋಧನನು ಚರ್ಚೆ ನಡೆಸಿ, ಗಂಧರ್ವರ ಕನ್ಯೆಯೇ ದ್ರೌಪದಿಯಾಗಿರಬಹುದೇ, ಅವಳ ಪತಿಗಳೇ ಪಾಂಡವರಾಗಿರಬಹುದೇ ಎಂಬ ಸಂಶಯ ಕೌರವನಿಗೆ ಚಿಂತೆಗೀಡು ಮಾಡಿತು. ಕೀಚಕನಂತಹ ಬಲಶಾಲಿಯನ್ನು ಕೊಲ್ಲಬಲ್ಲವರು ಶ್ರೀಕೃಷ್ಣ, ಬಲರಾಮರು, ಭೀಮಸೇನ ಇವರುಗಳು ಮಾತ್ರ. ಶ್ರೀಕೃಷ್ಣ ಬಲರಾಮರು ಯುದ್ಧ ಮಾಡಲಿಲ್ಲ. ಆದ್ದರಿಂದ ಭೀಮನೇ ಗಂಧರ್ವರಲ್ಲಿ ಒಬ್ಬನಾಗಿ ಬಂದು ಕೀಚಕನನ್ನು ಕೊಂದಿರಬಹುದು.
ಈ ವಿಷಯದಲ್ಲಿ ನಾವು ಅತ್ಯಂತ ಸೂಕ್ಷ್ಮವಾಗಿ ವಿವರ ತರಿಸಿ ನೋಡಬೇಕೆಂದು ಎಲ್ಲರೂ ಅಭಿಪ್ರಾಯಪಟ್ಟರು. ಪಾಂಡವರು ಎಲ್ಲಿದ್ದಾರೆಂದು ಗುರುತಿಸಲು ಒಂದು ಉಪಾಯವಿದೆ. ವಿರಾಟ ನಗರದಲ್ಲಿಯೇ ಪಾಂಡವರಿದ್ದರೆ ಎಂದು ತಿಳಿಯಲು ಜೀಮೂತ ಮೊದಲಾದ ಜಗಜಟ್ಟಿಗಳನ್ನು ಮತ್ಸ್ಯನಗರಕ್ಕೆ ಕಳುಹಿಸಬೇಕು. ಇವರನ್ನು ಗೆಲ್ಲುವ ಶಕ್ತಿ ಭೀಮನಲ್ಲಿ ಮಾತ್ರವಿದೆ. ಈ ಜಟ್ಟಿಗಳು ವಿರಾಟ ರಾಜನ ನಗರದಲ್ಲಿ ಎಲ್ಲರನ್ನೂ ಜಯಿಸಿ ಬಂದರೆ ಭೀಮನಿಲ್ಲವೆಂದು ತಿಳಿಯುವುದು. ಭೀಮನಿದ್ದರೆ ಜಟ್ಟಿಗಳನ್ನು ಸೋಲಿಸದೆ ಬಿಡುವುದಿಲ್ಲ. ಇಂದೇ ಜಟ್ಟಿಗಳನ್ನು ಮತ್ಸ್ಯನಗರಕ್ಕೆ ಕಳುಹಿಸು ಎಂದು ಶಕುನಿಯು ಸೂಚಿಸಿದನು. ಕೌರವನಿಗೆ ಈ ಸಲಹೆ ಯೋಗ್ಯವೆನಿಸಿತು. ಜೀಮೂತ, ಗಜಸಿಂಹ, ಚಾಣೂರ ಮುಂತಾದವರನ್ನು ಕರೆಸಿ ಏನು ಮಾಡಬೇಕೆಂದು ಹೇಳಿ ಕಳುಹಿಸಿದನು. ಬೇಗನೆ ಪಾಂಡವರನ್ನು ಗುರುತಿಸಬಹುದೆಂದು ಕೌರವರಿಗೆ ಸಂತೋಷವಾಯಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.